ಬಿಹಾರದ ಜನ
ಅಣ್ಣ, ಹಾಂ, ಸಾಕು ಅಷ್ಟಿರು.
ಸುಮಾರು ಅರವತ್ತು ವರ್ಷಗಳ ಕಾಲ ಏನು ಈ ಜಂಗಲ್ ರಾಜ್ ಇತ್ತು ಬಿಹಾರಲ್ಲಿ, ಅದನ್ನ ಪರ್ಮನೆಂಟ್ ಆಗಿ ಕಳಿಸ್ಬೇಕು. ಮತ್ತೆ ಲಾಲು ಪ್ರಸಾದ್ ಅವರ ಮಗ ತೇಜಸ್ವಿ ಆಗಲಿ, ಈ Rahul Gandhi ಅವರಾಗ್ಲಿ, ಈ ಆಲಿ ಬಾಬಾ ಚಾಲೀಸ್ ಚೋರ್ಸ್ ಅಂತ ಏನಿದ್ದಾರೆ ಅವ್ರಿಗೆ ಅಧಿಕಾರ ಸಿಗಬಾರ್ದು ಅಂತೇಳಿ ಜನ ತೀರ್ಮಾನ ಮಾಡಿದ್ದಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತು, I N D A ಏನು ಒಕ್ಕೂಟ ಇದೆ, ಆ ಒಕ್ಕೂಟಕ್ಕೆ ಏನಾದ್ರು ಓಟ್ ಹಾಕಿದ್ರೆ ಮತ್ತೆ ಬಿಹಾರ ಇನ್ನು ಮೂವತ್ತು ವರ್ಷ ಹಿಂದಕ್ಕೆ ಹೋಗುತ್ತೆ ಅಂತೇಳಿ. ಇವತ್ತು ಜನರಿಗೆ ಅಲ್ಲಿ ಉದ್ಯೋಗ ಇಲ್ಲದೆ ದೇಶದಲ್ಲಿರ್ತಕ್ಕಂಥ ಹಲವಾರು ರಾಜ್ಯಗಳಿಗೆ ವಲಸೆ ಹೋಗಿ ತಂದೆ ತಾಯಿ, ಕುಟುಂಬ, ಹೆಂಡತಿ, ಮಕ್ಕಳು ಅನ್ನೋದನ್ನ ವರ್ಷಕ್ಕೋ ಇಲ್ಲಾಂದ್ರೆ ಆರು ತಿಂಗಳಿಗೋ ಒಂದ್ಸಲಿ ಹೋಗಿ ನೋಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇತ್ತೀಚಿನ ದಿನಗಳಲ್ಲಿ, ಇತ್ತೀಚಿನ ವರ್ಷಗಳಲ್ಲಿ ಎನ್ ಡಿ ಎ ಸರ್ಕಾರ ಅಲ್ಲಿ ಇರೋದ್ರಿಂದ ಭಾರತೀಯ ಜನತಾ ಪಾರ್ಟಿ ಮತ್ತೆ ನಿತೀಶ್ ಕುಮಾರ್ ಅವರು ಮತ್ತೆ ನಮ್ಮ ಚಿರಾಗ್ ಪಾಸ್ವಾನ್ ಅವರು ಎಲ್ಲ ಒಟ್ಟಿಗೆ ಸೇರಿ ಸರ್ಕಾರ ಮಾಡಿರೋದ್ರಿಂದ ಬಿಹಾರದಲ್ಲಿ ಅಭಿವೃದ್ಧಿ ಕೆಲಸಗಳಾಗ್ತಾ ಇದೆ. ಕೇಂದ್ರದಿಂದ ಹೋಗುತ್ತಾ ಏನು ಯೋಜನೆಗಳಿದೆ ಅದು ನೇರವಾಗಿ ಜನರಿಗೆ ಸಿಗ್ತಾ ಇದೆ. ಹಿಂದೆ ಒಂದು ರೂಪಾಯಿ ಕಳಿಸಿದ್ರೆ ಎಂಬತ್ತೈದು ಪೈಸಾ ಮೀಡಿಯೇಟರ್ಗಳ ಪಾಲಾಗಿ, ಭ್ರಷ್ಟ ರಾಜಕಾರಣಿಗಳ ಪಾಲಾಗಿ ಹದಿನೈದು ಪೈಸಾ ಮಾತ್ರ ಜನಕ್ಕೆ ಸಿಗ್ತಾ ಇತ್ತು ಅಂತೇಳಿ ಅವರದೇ ಪಕ್ಷದಲ್ಲಿರ್ತಕ್ಕಂಥವ್ರು ಹೇಳಿರೋದ್ರಿಂದ ಇವತ್ತು ಬಿಹಾರ ಜನಕ್ಕೆ ಒಳ್ಳೇದಾಗ್ಬೇಕಂದ್ರೆ ಅಲ್ಲಿ ಎನ್ ಡಿ ಎ ಮೈತ್ರಿಕೂಟಕ್ಕೆ ಓಟ್ ಹಾಕ್ಬೇಕು ಅಂತೇಳಿ ಜನ ತೀರ್ಮಾನ ಮಾಡಿದ್ದಾರೆ. ಒಳ್ಳೆ ಬಹುಮತದೊಂದಿಗೆ ಇವತ್ತು ನಮ್ಮ ನರೇಂದ್ರ ಮೋದಿಜಿಯವರಾಗಿರ್ಬೋದು, ಅಮಿತ್ ಶಾಜಿಯವರಾಗಿರ್ಬೋದು, ಯೋಗಿ ಆದಿತ್ಯನಾಥ್ ಇರ್ಬೋದು ಇರ್ಬೋದು ಎಲ್ಲ ಇಡೀ ದೇಶದ ಎಲ್ಲ ಪ್ರಮುಖ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡರುಗಳು ಬಂದು ಅಲ್ಲಿ ಏನು ಚುನಾವಣಾ ಪ್ರಚಾರದಲ್ಲಿ ತೊಡಗಿದ್ದಾರೆ. ಜನರ, ಸಾಮಾನ್ಯ ಜನರ ನಾಡಿ ಮಿಡಿತದಲ್ಲಿ ಅವರ ಮನಸ್ಸಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ನಿತೀಶ್ ಕುಮಾರ್ ಅವ್ರಿಗೆ ಓಟ್ ಹಾಕ್ಬೇಕು ಅಂತೇಳಿ ಇರೋದ್ರಿಂದ ನೂರಕ್ಕೆ ನೂರು ಪರ್ಸೆಂಟ್ ಬಿಹಾರದಲ್ಲಿ ಎನ್ ಡಿ ಎ ಸರ್ಕಾರ ಬಂದೇ ಬರುತ್ತೆ. ಬಿಹಾರ ಜನಕ್ಕೆ ಒಳ್ಳೇದಾಗುತ್ತೆ. ಅಲ್ಲೇ ಕಾರ್ಖಾನೆಗಳಾಗಿ ಅಲ್ಲೇ ಜನ ಉದ್ಯೋಗ ಕಲ್ಪಿಸ್ಕೊಳ್ಳೋಂಥ ಕಾಲ ಹತ್ತಿರ ಬರುತ್ತೆ. ಡಿ ಕೆ ಶಿವಕುಮಾರ್ ಐದು ದಿನ ಅಲ್ಲ, ಹತ್ತು ದಿನ ರಜಾ ಕೊಟ್ಟು ಕಳ್ಸಿದ್ರೇನು ಬಿಹಾರಕ್ಕೆ. ಜನಕ್ಕೆ ಗೊತ್ತು ಅಲ್ಲಿ ನಿಜವಾಗ್ಲೂ ಅವ್ರ ಕಷ್ಟ ಅನುಭವಿಸಿರ್ತಕ್ಕಂಥವ್ರು ಅವರು. ಇಲ್ಲಿ ಐದು ದಿನ ರಜಾ ಕೊಡ್ತಾರೆ ಡಿ ಕೆ ಶಿವಕುಮಾರ್ ಅವ್ರು, ಹೋಗೋದಕ್ಕೆ ಬರೋದಕ್ಕೆ ಚಾರ್ಜ್ ಕೊಡ್ತಾರೆ, ಬಸ್ ಬಸ್ ಫೇರ್ ಕೊಡ್ತಾರ? ಏನು ಕೊಡಲ್ಲ. ಇವಲ್ಲ ಇಲ್ಲಿ ಒಂದು ಹದಿನೈದು ಸಾವಿರ ಸಂಬಳಕ್ಕೆ ಬಂದಿರತಕ್ಕಂಥವ್ರು ಐದಾರು ಸಾವಿರ ಖರ್ಚು ಮಾಡ್ಕೊಂಡು ಬಿಹಾರಕ್ಕೆ ಹೋಗಿ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಇಲ್ಲಾಂದ್ರೆ I N D A ಮಿತ್ರಕೂಟಕ್ಕೆ ಏನು ಓಟ್ ಹಾಕಕ್ಕೆ ಹೋಗ್ತಾ ಇದ್ದಾರೆ. ಇವ್ರು ಯಾರ್ಯಾರು ರಜೆ ಕೊಟ್ಟಿದ್ದಾರೆ ಹೋಗೋರೆಲ್ಲ ನೂರ ತೊಂಬತ್ತೈದು ಪರ್ಸೆಂಟು ಬಿಜೆಪಿಗೆ, ಎನ್ ಡಿ ಎ ಇದಕ್ಕೆ ಓಟ್ ಹಾಕಕ್ಕೆ ಹೋಗ್ತಾ ಇರ್ತಕ್ಕಂಥವ್ರು. ಅದಕ್ಕೋಸ್ಕರ ಡಿ ಕೆ ಶಿವಕುಮಾರ್ ಅವರೆಲ್ಲ, ರಾಜ್ಯದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯನವರು ಕರ್ನಾಟಕ ಜನಕ್ಕೆ ಮೋಸ ಮಾಡಿ ಇವತ್ತೇನು ಮುನ್ನೂರು ಕೋಟಿ ಹಣ ಅಲ್ಲಿ ಕಳಿಸಿದ್ದಾರೆ. ಮುನ್ನೂರು ಕೋಟಿ ಅಲ್ಲ, ಮೂರ್ ಸಾವಿರ ಕೋಟಿ ಕಳಿಸಿದ್ರೇನು ಬಿಹಾರದಲ್ಲಿ ಎನ್ ಡಿ ಎ ಸರ್ಕಾರನೇ ಅಧಿಕಾರಕ್ಕೆ ಬರುತ್ತೆ.